ಗ್ರೇಟರ್ ಬೆಂಗಳೂರಿನಲ್ಲಿ ಗುಂಡಿ ದರ್ಬಾರ್ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಬೆಂಗಳೂರಿನ ಮಾನ ಅಂತೂ ಹರಾಜಾಗ್ತಾ ಇದೆ. ಆದರೆ ಡಿ ಕೆ ಶಿವಕುಮಾರ್ ಅವರು ಮಾತ್ರ ಬೆಂಗಳೂರು ಗುಂಡಿಗೆ ತೇಪೆ ಹಚ್ಚಲು ಪ್ರಧಾನಿ ಮೋದಿ ಮನೆ ಮುಂದೆ ಗುಂಡಿ ಇಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಬರೀ ಬೆಂಗಳೂರಿನಲ್ಲಿ ಮಾತ್ರ ಗುಂಡಿ ಇದೆಯಾ? ನಾನು ದೆಹಲಿಗೆ ಹೋಗಿದ್ದೆ, ಪ್ರಧಾನಿ ಮನೆ ರಸ್ತೆ ಏನಿದೆ ಅಲ್ಲಿಯೂ ಕೂಡ ಬಹಳಷ್ಟು ಗುಂಡಿಗಳಿವೆ, ಹೇಳಿ ನೋಡೋಣ ಅಂತ ಪ್ರಶ್ನೆ ಮಾಡಿದ್ದಾರೆ. ಬಿಜೆಪಿ ಅವರು ಅಧಿಕಾರದಲ್ಲಿದ್ದಾಗ ಸರಿಯಾಗಿ ರಸ್ತೆ ಮಾಡಿದ್ರಾ? ಚುನಾವಣೆ ಬರ್ತಿದೆ ಅಂತ ಹೀಗೆ ಮಾಡ್ತಾ ಇದ್ದಾರೆ ಅಂತ ಕಿಡಿಕಾರಿದ್ರು. ಇದಕ್ಕೆ ತಿರುಗೇಟು ಕೊಟ್ಟಿರುವ ಬಿಜೆಪಿ ಮಾಜಿ ಸಚಿವ ಸಿಸಿ ಪಾಟೀಲ್, ಪ್ರಧಾನಿ ಮನೆ ಮುಂದೆ ಗುಂಡಿ ಇದ್ರೆ ಡಿಕೆಶಿ ಮನೆ ಮುಂದೆ ಹೊಂಡ ಮಾಡ್ಕೊಳ್ಳೋಕೆ ಹೇಳಿ ಅಂತ ಟಾಂಗ್ ಕೊಟ್ಟರು. ಇನ್ನು ರಸ್ತೆ ಗುಂಡಿಗಳನ್ನು ಸರಿಪಡಿಸಲು ವಿಫಲವಾದ ಸರ್ಕಾರದ ವಿರುದ್ಧ ನಾಳೆ ಬೆಂಗಳೂರು ಸೇರಿದಂತೆ ರಾಜ್ಯಾದ್ಯಂತ ಒಂದು ಗಂಟೆಗಳ ಕಾಲ ರಸ್ತೆ ತಡೆ ನಡೆಸೋಕೆ ಬಿಜೆಪಿ ನಿರ್ಧರಿಸಿದೆ.
ಮಳೆ ಆಗ್ತಾ ಇದ್ರು ಮುಚ್ತಾ ಇದೀವಿ. ದಿನಕ್ಕೆ ಆಲ್ಮೋಸ್ಟ್ ಒಂದೊಂದು ಸಾವಿರ ಅಷ್ಟು ಗುಂಡಿಗಳನ್ನ ಮುಚ್ಚುವಂತ ಕೆಲಸ ನಡೀತಾ ಇದೆ. ನಾನು ಡೆಲ್ಲಿಗೆ ಹೋಗಿದ್ದೆ. ಪ್ರೈಮ್ ಮಿನಿಸ್ಟರ್ ಮನೆ ರೋಡಲ್ಲಿ ಎಷ್ಟಿದೆ ಅನ್ನೋದು ಕೂಡ ತಾವೆಲ್ಲ ನೋಡ್ಬೇಕಾಗ್ತದೆ. ಇದು ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಇದೆ. ನಮ್ಮ ಕೆಲಸ ನಾವು ಮಾಡ್ತಾ ಇದೀವಿ.
ಇವ್ನ ಯಾವನ ಸೆಡೆ ನನ್ ಮಗ.
ಪ್ರಧಾನಮಂತ್ರಿ ಮನೆ ಮುಂದೆ ಗುಂಡಿ ಇದೆ, ಇರಲಿ.
ಹ್ಮ್ ಹ್ಮ್
ಬೆಂಗಳೂರಲ್ಲಿ ಇರಬೇಕು ಅಂತ ರೂಲ್ ಇಲ್ವಲ್ಲ,
ಹೌದು, ಅಲ್ಲೂ ಇದೆ ಇಲ್ಲೂ ಇದೆ ಅಂತ ಕಾಮನ್ ಮಾಡೋದು ಹೇಗೆ?
ಮಾಡಬೇಕಾಗಿಲ್ವಲ್ಲ. What type of a defence you are taking? ನೀವು ಮುಚ್ತಿಲ್ಲ ಅಂತ ನಾನು ಹೇಳಲ್ಲ, ಮುಚ್ತಾ ಇದ್ದೀರಿ ಅಂತಲೇ ಹೇಳೋಣ ಬೇಕಾರೆ.
ಹೌದು, ಹ್ಮ್ ಹ್ಮ್
ಅಲ್ಲಿದೆ, ಇಲ್ಲೇನು ಅಲ್ಲಿರಲಿ, ಇಲ್ಲಿರಬೇಕು ಅಂತ ಎಲ್ಲಿದೆ?
ಅಧಿಕಾರ ಕೊಡಿ ಅಂತ ಕೇಳೋಕೆ ಗೊತ್ತು, ಅದಕ್ಕೇನು ಮಾಡಬೇಕು ಅನ್ನೋದು ಗೊತ್ತಿಲ್ಲ ಅಂದ್ರೆ ಹೇಗೆ?
ಹಾಂ, ಬೇರೆ ಊರಲ್ಲಿ ಇನ್ನೊಂದಿದೆ, ಇಲ್ಲೂ ಕೊಡಿ ಅಂತಂದರೆ.
ಹೌದು,
ಎರಡನೇದು, ಬಿ ಜೆ ಪಿಯವರು ಎರಡು ವರ್ಷ ಇದ್ರು ರಸ್ತೆ ಮೇಂಟೈನ್ ಮಾಡಿದ್ರೆ ನಾವೇನು ಮಾಡೋಕ್ಕಾಗತ್ತೆ? ಬಿ ಜೆ ಪಿಯವರು ರಸ್ತೆ ಮೇಂಟೈನ್ ಮಾಡಿರೋ ಗುಂಡಿ ಅಲ್ಲ ಇದು.
ಹ್ಮ್ ಹ್ಮ್
ಇದು ಭ್ರಷ್ಟ ಕೀಳು ಕಳಪೆ ಕ್ಯ ಕಾಮಗಾರಿ ಕಾಂಟ್ರಾಕ್ಟರ್ಗಳ ಮತ್ತು ಗ್ಯಾರಂಟಿಯಿಂದ ವರವಾಗಿ ಪ್ರಸಾದವಾಗಿ ಬಂದಿರುವ ಗುಂಡಿಗಳು. ಡಿ ಕೆ ಸಾಹೇಬ್ರೆ ನಮಸ್ಕಾರ.
ಚಪ್ಲಿನ ಶಾಲಲ್ಲಿ ಸುತ್ಕೊಂಡು ಹೆಂಗ್ ಹೊಡೆದ ನಮ್ಗೆ.
ಅರ್ಥ ಮಾಡ್ಕೋಬೇಕು.
ಕೊಂಡ್ರೆ ಸಂತೋಷ. ಮೂರೇ ಕಾರಣ ಇದಕ್ಕೆ. ಗ್ಯಾರಂಟಿಗೆ ಹೋದ್ರಿ, ಕಾಸಿಲ್ಲ, ಕವಡೆ ಇಲ್ಲ, ಎರಡು ವರ್ಷದಿಂದ ಬಾಯಿ ಮುಚ್ಕೊಂಡು ಕೂತಿದ್ರಿ, ಹೊಡ್ಕೊಂಡು ಹೋಯ್ತದು. ನಂಬರ್ ಟೂ, ಬಿ ಜೆ ಪಿಯವ್ರ ಟೈಮಲ್ಲಿ ಆಗಿದ್ದ ಗುಂಡಿನ ಅವ್ರು ಕಳಪೆ ಮುಚ್ಚಿದ್ರು, ಎರಡು ವರ್ಷದಲ್ಲಿ ಅದು ಕಿತ್ಕೊಂಡು ಹೋಯ್ತು, ಅದನ್ನ ಮುಚ್ಚಕ್ಕೆ ನಿಮ್ಮ ಕೈಲಾಗಿಲ್ಲ, ಈಗ ಹಂಗಾರೆ ಅದು ಗುಂಡಿ ಅವ್ರು ಮೇಂಟೈನ್ ಮಾಡಿಲ್ಲಲ್ಲ, ಅವರು ಮಂಚ ಅವ್ರು ಅವ್ರು ಗುಂಡಿ ಮುಚ್ಚಿದ್ರೆ ಏನು ಸಿಕ್ಕತ್ತೆ ಅಂತ ಅವ್ರಿಗೆ ಗೊತ್ತಿರ್ಲಿಲ್ವ ಹಂಗಾರೆ? ಏನು ನಿಮ್ಮೊಬ್ಬರಿಗೆ ಗೊತ್ತಿರೋದಾ?
ಹೌದು,
ಮೂರನೇದು ಕಳಪೆ ಕಾಮಗಾರಿ, ಭಾಳ ಸರಳ.
ಒಂದ್ ದಿನದಲ್ಲಿ ಒಂದು ಒಂದು ಸಾವಿರ ಗುಂಡಿ ಮುಚ್ಚಬೇಕು.
ಹಾಂ, ಎಲ್ಲ ಗುಂಡಿ ವೀರರು
ಹ್ಮ್
ಅಷ್ಟೇ. ಹಾಗಾಗಿ ಇದು ಗ್ಯಾರಂಟಿಯ ಮುಂದುವರಿದ ಭಾಗ ಬೆಂಗಳೂರಿನ ಅನುಭವಿಸ್ತಾ ಇರೋದು. ಬೆಂಗಳೂರಿನಲ್ಲಿ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಒಂದು ತೋರಿಸಿ ನನಗೆ, ಯಾವ್ದಾದ್ರು ಒಂದು major work in two years ನಂಗೆ ತೋರಿಸಿ. ನೀವೇನೋ ಟನಲ್ ಕನಸು, ಇನ್ಯಾವುದೋ ಕನಸು ಪನಸು ಎಲ್ಲ ಅದೆಲ್ಲ ಆಮೇಲೆ ನೋಡೋಣ, ಬಂದಾಗ ನೋಡೋಣ, ಗುಡ್ ಅನ್ನೋಣ ಬೇಕಾರೆ.
ಓಕೆ, ಹ್ಮ್ ಹ್ಮ್
ಒಂದು ತೋರಿಸ್ರಿ ನನಗೆ.
ಇಲ್ಲ.
ನಿಂತೋಗಿರೋ ಕೆಲಸಗಳದ್ದು ಸಾವಿರ ಪಟ್ಟಿ ಕೊಡ್ತೀನಿ ಬೇಕಾರೆ ನಾನು ಡಿ ಕೆ ಶಿವಕುಮಾರ್ಗೆ. ಬೆಂಗಳೂರಲ್ಲಿ ಎಲ್ಲ ನಿಂತೋಗಿದೆ,
ಹೌದು,
ಎಲ್ಲವೂ ಟಿನ್ ಹೊಡ್ಕೊಂಡು ರಸ್ಟ್ ಇಟ್ಕೊಂಡು ನಿಂತಿವೆ ವರ್ಕ್ಸು, ಯಾವ ವರ್ಕು ಮುಂದಕ್ಕೆ ಹೋಗಲ್ಲ ಅನ್ನತ್ತೆ. ಯಾಕೆ? Why you are such a powerful minister, why?
ಅದಕ್ಕೆ ಉತ್ತರ ಇಲ್ಲ.
ಎಸ್, ಔಟರ್ ರಿಂಗ್ ರೋಡಲ್ಲಿ ಸಿಕ್ಕಾಪಟ್ಟೆ ಕ್ಯಾಪ್ ಟ್ರಾಫಿಕ್ ಟ್ರಾಫಿಕ್ ಅಲ್ಲ, ಅದಕ್ಕೆ ಸಿದ್ದರಾಮಯ್ಯನವರು ಅಜೀಂ ಪ್ರೇಮ್ಜಿಗೆ ಒಂದು ಪತ್ರ ಬರೆದಿದ್ದಾರಂತೆ.
ಬೆಂಗ್
ಸರ್, ಇದು ಭಾಳ ಕಷ್ಟ ಆಗ್ಬಿಟ್ಟಿದೆ ಆ ಜಾಗದಲ್ಲಿ, ನಿಮ್ಮ ಕ್ಯಾಂಪಸ್ ಮೂಲಕ ಒಂದು ರೋಡಲ್ಲಿ ಒಂದು ಚೂರು ಬಿಟ್ಬಿಟ್ರೆ ಜನನ್ನ ಹಾಂ ಒಂದು ಮೂವತ್ತು ಪರ್ಸೆಂಟ್ ಟ್ರಾಫಿಕ್ಕು ಇಳಿದೋಗ್ಬಿಡುತ್ತೆ ಸರ್, ಇದು ಮಾಡೋಣ ಸರ್ ಅಂತ ಬರೆದಿದ್ದಾರೆ.
ಹೌದು, ಟ್ರಾಫಿಕ್ ಕಂಟ್ರೋಲ್ ಆಗುತ್ತೆ.
ಅಜೀಂ ಪ್ರೇಮ್ಜಿಯವರು ಗೊತ್ತಿಲ್ಲ, ಸ್ವಲ್ಪ ಅವರು ಸಾರ್ವಜನಿಕ ಅನುಕೂಲ, ಸಾರ್ವಜನಿಕ ಹಿತಾಸಕ್ತಿಗೆ ಯಾವಾಗಲೂ ತುಂಬ ಮ ಒತ್ತು ಕೊಟ್ಟು ಮನಸ್ಸು ಕೊಟ್ಟಿರೋರು.
ಹ್ಞೂ ಹ್ಞೂ ಹ್ಞೂ
ಮತ್ತು ಬಹಳ ದೊಡ್ಡ ಫಿಲಂಥ್ರಫಿಸ್ಟ್ ಮೈಂಡ್ ಆದ್ದರಿಂದ ಒಪ್ಪಿದ್ರು ಒಪ್ಪಬೋದು ಪಾಪ, ಅವ್ರು ಒಳ್ಳೆ ಮನುಷ್ಯ, ನಂಗೆ ಗೊತ್ತಿಲ್ಲ.
ಓಕೆ,
ಬಟ್ ಸಿದ್ದರಾಮಯ್ಯನವರೇ, ನಾನು ಒಂದು ಬೆಳಿಗ್ಗೆ ಕಾಗದ ಬರೀತೀನಿ ರೀ ನಿಮಗೊಂದು.
ಏನಂತ ಸರ್?
ವಿಧಾನಸೌಧದ ಒಳಗಡೆಯಿಂದ ಬಿಟ್ಟರೆ ಕೆ ಆರ್ ಸರ್ಕಲ್ಗೆ ಹೋಗಿ ಹೈಕೋರ್ಟ್ಗೆ ಹೋಗುವ ವೆಹಿಕಲ್ ಟ್ವೆಂಟಿ ಫೈವ್ ಪರ್ಸೆಂಟ್ ಇಳಿಯುತ್ತೆ.
ಭದ್ರತೆ ಸಮಸ್ಯೆ.
ಒಳ್ಳೆ ಅಲ್ಲಿಲ್ಲ, ವಿಪ್ರೋಗಿಲ್ಲ. ವಿಪ್ರೋ ಏನೋ ಬೇಪಾರಿಗಳ ಸಂಸ್ಥೆನಾ?
ಹೌದು,
ಇಲ್ಲಿ ಬಿಡಿ, ಈ ಕಡೆಯಿಂದ ಆ ಕಡೆಗೆ ಹೋಗ್ಬೋದಲ್ಲ ಕಣ್ಣು ಮುಚ್ಕೊಂಡು ಜನ. ಅಲ್ಲೋಗಿ ಆ ಕೆ ಆರ್ ಸರ್ಕಲ್ಗೆ ಹೋಗಿ ಆ ಎಮ್ ಎಮ್ ಎಸ್ ಬಿಲ್ಡಿಂಗ್ಗಳೊಳಗಡೆ ನುಗ್ಕೊಂಡು ಅಲ್ಲಿ ಯಾವನಿಗೆ ಬೇಕು ಗ್ರಾಚಾರ? ಆ ಕೆ ಆರ್ ಸರ್ಕಲ್ ಒದ್ದಾಡಕ್ಕೆ ನಾವು ಬಿಡ್ಬಿಡಿ ನಮ್ಮನುವೇ.
ಅಧಿಕಾರಿಗಳಿಗೆ ಸಲಹೆ ಕೊಟ್ಟಿರಲಿಲ್ಲ.
ನಾನು ಹೇಳ್ತಾ ಇದ್ದೀನಿ, ನಾನು ಒಂದು ಕಾಗದ ಬರೀತೀನಿ ರೀ, ಪ್ಲೀಸ್ ಕನ್ಸಿಡರ್ ಮಾಡಿರಿ.
ಅಣ್ಣ, ನೀನು
ಹೌದು,
ಎಸ್, ಅಲ್ಲ
ಸಾಮಾನ್ಯದೋನಲ್ಲಣ್ಣ.
ದೇಶಾದ್ಯಂತ ಹ್ಞೂ
ಆಗಲಿ ವಿಪ್ರೋದು, ನನಗೆ ಆದರೆ ಸಂತೋಷ. ಯಾರಿಗೋ ಜನಕ್ಕೆ ಬೇರೆ ಕಡೆನೂ ಇದೆಯಲ್ಲ ಜಾಗ, ಬಂದು ಹಾಕತ್ತೀರಿ, ಬಾಗ್ಲಾಕತ್ತೀರಿ, ನಿಮ್ಮದು ಮಾತ್ರ, ನಿಮಗೆ ಮಾತ್ರ ಸೆಕ್ಯೂರಿಟಿ, ವಿಪ್ರೋಗ್ ಬೇಡವಾ?
ಜನಕ್ಕೆ ಅನುಕೂಲ ಆಗತ್ತೆ. ಹೌದು,
ಈ ಮಧ್ಯೆ ಮೋದಿ ಬಗ್ಗೆ ಯಾವುದೊಂದು ಫೋಟೋ ಯಾವನೋ ಶೇರ್ ಮಾಡಿದ್ನಂತೆ ಕಾಂಗ್ರೆಸ್ ಕಾರ್ಯಕರ್ತ ದೊಂಬಿವಿಲಿ ಮಹಾರಾಷ್ಟ್ರಲ್ಲೆಲ್ಲ. ಬಿ ಜೆ ಪಿ ಕಾರ್ಯಕರ್ತರು ಅವನಿಗೆ ನಾಲ್ಕು ಬಿಟ್ಟು ಅದೇನೋ ಅಥವಾ ಸೀರೆ ಉಡ್ಸಿ ಏನೋ ಮಾಡಿದ್ದಾರೆ. ಸೀರೆ ಯಾಕೆ ಉಡ್ಸಿದ್ರಿ ಅವನಿಗೆ?
ಅದನ್ನು ಅವಮಾನದ ಸಂಕೇತ ಅಂತ ಯಾಕೆ ಬಯಸ್ತಾರೆ ಸರ್?
ಅವ್ ಅವನು ಹಾಂ ಎಕ್ಸಾಕ್ಟ್ಲಿ, ಅವನೇನೋ ಸೀರೆ ಉಡ್ಸಿದ್ದೇನೋ ಫೋಟೋ ಏನೋ ಫಾರ್ವರ್ಡ್ ಮಾಡಿ ಆ ಥರ ಏನೋ ಮಾಡಿದ್ದ ಅಂತ ಅಂದ್ಬಿಟ್ಟು ನೀವು ಸೀರೆ ಉಡ್ಸಿದ್ರಿ.
ಹೌದು,
ಏನು ಕುಡ್ಸಕ್ಕೆ ಹೋದ್ರಿ ಸೀರೆ ಅವನಿಗೆ?
ಇದು ಹೆಣ್ಮಕ್ಳಿಗೆ ಮಾಡೋ ಅವಮಾನ ಅಲ್ವಾ?
ಹಾಂ, ಅದು ಮಾಡಬಾರ್ದಾಗಿತ್ತು. ಚಡ್ಡಿನಲ್ಲಿ ಶರ್ಟ್ ಬಿಚ್ಬಿಟ್ಟು ತಲೆಗೆ ಮೂರು ನಾಮ ಹಾಕ್ಬಿಟ್ಟು ಓಡಿಸ್ಬೇಕಾಗಿತ್ತು ಅವನಿಗೆ, ಹೋಗ ಅಂತ.
ಅದು ಮುಜುಗರ ಮಾಡಿಸ್ಬೇಕಿತ್ತು.
ಅದು ಒಂದು. ಎರಡನೇದು, ಈಗ ಅವನು ಹಾಕ್ಬಿಟ್ರೆ ಏನಾಗತ್ತೆ?
ಹ್ಞೂ.
ಎಂತದು ಇಲ್ಲ.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸ್.
Let's move. ಕಬ್ಬನ್ಕಾ.
ಕಬಡ್ಡಿ ಸರ್.